ನಮಸ್ಕಾರ, ಎಐ ನ್ಯೂಸ್ನ ಸಿನಿ ಅಡ್ಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ಟೈಲ್ ಡಾನ್ಸ್ ಕ್ರೂ ಶಿವಮೊಗ್ಗದ ಫೌಂಡರ್ ಮತ್ತು ಚಲನಚಿತ್ರ ನಿರ್ದೇಶಕರು. ಸೊ ನಮ್ಮ ಶಿವಮೊಗ್ಗದಲ್ಲಿ ಹೊಸ ಅಲೆ ಅಂತಲೇ ಹೇಳ್ಬೋದು, ಹೊಸಬರ ಸಿನಿಮಾಗಳು, ಅದರಲ್ಲೂ ಮಕ್ಕಳ ಸಿನಿಮಾಗಳು ತೀರಾ ಕಡಿಮೆ ಇದ್ವು. ಸೊ ಹಾಗಾಗಿ ಒಂದೊಂದು ಕುಟುಂಬ ಪೂರಕವಾಗಿ ನೋಡುವಂಥ ಸಿನಿಮಾ taekwondo girl ಅನ್ನುವಂಥ ಸಿನಿಮಾ. ಸೊ ಇತ್ತೀಚೆಗೆ ನೀವೆಲ್ಲ ಚಿನ್ನಾರಿ ಮುತ್ತ ಆಗಿರ್ಬೋದು, ಆ, ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಆ ಥರ ಈ ಥರ ಮೂವೀಸ್ಗಳಿರ್ಬೋದು. ಈ ಥರ ಸಿನಿಮಾಗಳ ಸಾಲಿಗೆ ಆ, ಸೇರ್ತಾ ಇದೆ taekwondo girl ಅನ್ನುವಂಥ ಮೂವಿ. ತುಂಬ ಸದಾಭಿರುಚಿಯ ಸಿನಿಮಾ, ಕುಟುಂಬ ಸಮೇತರಾಗಿ ನೋಡುವಂಥ ಸಿನಿಮಾ ಈ ಸಿನಿಮಾ.
ನ ನಮಸ್ಕಾರ ಎಲ್ಲರಿಗೂ, ನಾನು ಋತುಸ್ಪರ್ಶ. ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಇಪ್ಪತ್ತೆಂಟನೇ ತಾರೀಕು ಪ್ರೀಮಿಯರ್ ಶೋ ನಡೀತೈತೆ. ಮೂವತ್ತನೇ ತಾರೀಕು ಅಫಿಷಿಯಲಿ ರಾಜ್ಯದಂತೆ ರಿಲೀಸ್ ಆಗ್ತೈತೆ. ಆ, ಎಲ್ಲ ಮಕ್ಕಳು ಪೇರೆಂಟ್ಸು ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊತಾ ಇದ್ದೀವಿ. ಒಂದು ಒಳ್ಳೆ ಮೆಸೇಜ್ ಇದೆ ನಮ್ಮ ಮೂವಿದಲ್ಲಿ. Thank you. ನಮ್ಮ ಶಿವಮೊಗ್ಗದಲ್ಲಿ ನಮ್ಮ taekwondo girl ಸಿನಿಮಾಗೆ ಎ ಐ ನ್ಯೂಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಚಾನೆಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳ್ಕೊತಾ ಇದ್ದೀನಿ. All the best.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮೀನಾಕ್ಷಿ, ಶಿವಮೊಗ್ಗ taekwondo ಕಾರ್ಯದರ್ಶಿ ಮತ್ತು ಶಿವಮೊಗ್ಗದಲ್ಲಿ taekwondo ಮಾಸ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಅಂಡರಲ್ಲಿ ಇವಾಗ ಆಲ್ಮೋಸ್ಟ್ ಒಂದು ಐದು ಸ್ಕೂಲ್ಗಳನ್ನ ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಕ್ಲಾಸಸ್ ಕೂಡ ಮಾಡ್ತಾ ಇದ್ದೀವಿ ಶಿವಮೊಗ್ಗದಲ್ಲಿ. ನಮಗೆ ಅಂತ ಒಂದು ಅರವತ್ತು ಜನ ಪ್ರೈವೇಟಾಗಿ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ. ಅದರಲ್ಲಿ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ, ಎಲ್ಲರೂ ಇದ್ದಾರೆ. ಅಚೀವ್ಮೆಂಟ್ಸ್ ಕೂಡ ಮಾಡಿಸ್ತಾ ಇದ್ದೀವಿ. ಇವತ್ತು ನನಗೇನು ಖುಷಿಯಾಗಿದ್ದು ಅಂತ ಹೇಳಿದ್ರೆ, ಇಲ್ಲಿ ಶಿವಮೊಗ್ಗದಲ್ಲಿ premiere show taekwondo girl release ಆಗ್ತಿದೆ. ಅದು ಒಂದು ಖುಷಿ. ಯಾಕೆಂದರೆ ಇಪ್ಪತ್ತೆಂಟನೇ ತಾರೀಕು ಮತ್ತು ಮೂವತ್ತನೇ ತಾರೀಕು ಅಫಿಷಿಯಲ್ ಆಗಿ ಎಲ್ಲ ರಾಜ್ಯದಂತ ಆದ್ಯಂತ ರಿಲೀಸ್ ಆಗ್ತಾ ಇದೆ. ಅದು ಕೂಡ ಖುಷಿಯಾಗಿದೆ. ಮತ್ತು ನಾನು ನಿರ್ಮಾಪಕರಾದ ಸುಮಿತಾ ಪ್ರವೀಣ್ ಪ್ರವೀಣ್ ಅವರಿಗೆ ತುಂಬ thanks, ಧನ್ಯವಾದಗಳನ್ನ ಹೇಳ್ಕೊತೀನಿ. ಒಂದು taekwondo girl ಅಂತ ಒಂದು ಕಾನ್ಸೆಪ್ಟ್ ತಗೊಂಡು ಈ ಒಂದು ಮಾರ್ಷಲ್ ಆರ್ಟ್ಸ್ನ ಎಲ್ಲರಿಗೂ ಪ್ರಚಾರ ಮಾಡ್ತಾ, ಅಂದರೆ ಪ್ರಮೋಷನ್ ಮಾಡ್ತಾ ಇರೋದು ನಮಗೆ ತುಂಬ ಖುಷಿ ಆಗ್ತಿದೆ. ಈ ಪ್ರತಿಯೊಬ್ಬರು ಕೂಡ ಈ ಮೂವಿ ನೋಡಿ ಫಸ್ಟು, ಮತ್ತು ಒಂದು ಕಾನ್ಸೆಪ್ಟು ತಲೆಗೆ ಹೋಗುತ್ತೆ. ಮತ್ತು ನೀವೇ ಸ್ವತಃ ನಿಮ್ಮ ಮಕ್ಕಳನ್ನ ಆತ್ಮರಕ್ಷಣಾ ಕಲೆ ಕಲಿಬೇಕು ಅಂತ ಹೇಳಿ ಒಂದು ಕರಾಟೆನೋ ಟೈಕೊಂಡೋನೋ ಅಥವಾ ಬಾಕ್ಸಿಂಗ್ ಈ ಥರ ಒಂದು ಮಾರ್ಷಲ್ ಆರ್ಟ್ಸ್ನ ಒಳಗೆ ನೀವು ಸೇರಿಸಿದಾಗ ಏನಾಗುತ್ತೆ, ಮಕ್ಳಿಗೊಂದು ಧೈರ್ಯ ಬರುತ್ತೆ.
ಹಂಗೆ ನಿಂತ್ಕೊಳ್ಳಿ, ಫೋಟೋ ನಿಂತ್ಕೊಳ್ಳಿ, ಹಂಗೆ ಕೈ ಶೇಕ್ ಹ್ಯಾಂಡ್ ಮಾಡಿ, ಶೇಕ್ ಹ್ಯಾಂಡ್ ನಿಂತ್ಕೊಳ್ಳಿ.
ಆ, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು taekwondo ಗರ್ಲ್ನ ಪ್ರೀಮಿಯರ್ ಶೋ ಇದೆ. ಸೊ ಇಲ್ಲಿ ನನ್ನನ್ನು ಈ ತಂಡದವರು ಇನ್ವೈಟ್ ಮಾಡಿದ್ದಾರೆ. ಸೊ ಈ ಮೂವಿ ಈಗಿನ ಒಂದು ಸಿಚುಯೇಷನ್ಸಿಗೆ ತುಂಬಾ ಅರ್ಥಪೂರ್ವಕವಾಗಿ ಇದೆ ಅಂತ ನಾನು ಭಾವಿಸ್ತೀನಿ. Because ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅತ್ಯಾಚಾರಗಳು ನಡೀತಿದೆ. ಅದನ್ನು ಹೇಗೆ ಡಿಫೆನ್ಸ್ ಮಾಡ್ಕೊಳ್ಬೇಕು ಅನ್ನೋದು ಈ ಮೂವಿಯಲ್ಲಿ ತುಂಬ ಚೆನ್ನಾಗಿ ಡೀಟೇಲಿಂಗ್ ಆಗಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾನು ಅದನ್ನು ನೋಡಿಲ್ಲ, ಒಂದ್ಸಲ ನೋಡಿಬಿಟ್ಟು ಅದ್ರ ಖಂಡಿತವಾಗ್ಲೂ ಲಾಸ್ಟಿಗೆ ಮತ್ತೆ ರಿವ್ಯೂ ಕೊಡ್ತೀನಿ. ಸೊ ಮೂವಿ ಹೇಗಿದೆ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ನಿಮಗೆ ಆಡಿಯನ್ಸಿಂದ ನಿಮಗೆ ರೀಚ್ ಆಗುತ್ತೆ. So thank you so much, all the best Taekwondo Girl and Ritu.
ರಂಗಿ ಸುಮಿ ಆ 준비.
Line ನಿಂತ್ಕೊಳಮ್ಮ, ಕರೆಕ್ಟ್ ನಿಂತ್ಕೋಬೇಕು, ಸ್ಟ್ರೈಟ್ ಕರೆಕ್ಟ್ ಕರೆಕ್ಟ್ ನಿಂತ್ಕೊಳಪ್ಪ ನೀನು.
ಆಯ್ತಾ, ಹುಡುಗಿನ ಕರೆದು ವಿಚಾರಿಸಿ ಆ್ಯಕ್ಷನ್ ತಗೋತೀವಿ. ನೋಡಿ, ಇದು ಸ್ಕೂಲ್ ಪ್ರಮಿಸಸ್ ಹೊರಗಡೆ ನಡೆದಿರುವಂಥ ವಿಚಾರ.
Taekwondo girl ಒಂದು ಹೆಣ್ಣು ಮಗುವಿನ ಒಂದು ಪ್ರೊಡಕ್ಷನ್ ವಿಚಾರವಾಗಿ, ಅಂದರೆ ಒಂದು ಏನು ಹೇಳ್ತಾರೆ ಕರಾಟೆ ವಿಚಾರವಾಗಿ ಮಾಡಿರುವಂಥ ಸಿನಿಮಾ. ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂಥ ಘಟನೆಗಳನ್ನು ನೋಡಿದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ನಾವು taekwondo ಅನ್ನೋ ಒಂದು ಶಿಕ್ಷಣವನ್ನು ಕೊಡಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಬಹುಮುಖ್ಯವಾಗಿ ಆಗ್ತಿರುವಂಥ ಘಟನೆಗಳು ನೀವೇ ನೋಡಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಸೊ ಈ ಥರದನ್ನೆಲ್ಲ ನೋಡಿದಾಗ ಮೊನ್ನೆ ಕೋಲ್ಕತ್ತಾದಲ್ಲಿ ವೈದ್ಯ ಮೇಲೆ ಆಗಿದೆ. ಸೊ ಈ ಥರದ್ದೆಲ್ಲ ನಾವು taekwondo ನ ಒಂದು ಶಿಕ್ಷಣವನ್ನು ಕೊಟ್ಟಾಗ ಆ ಥರದ್ದೆಲ್ಲ ತಪ್ಪಿಸ್ಬೋದು ಅಂತ ಅನ್ಸುತ್ತೆ.
ದಯವಿಟ್ಟು ಫಿಲಮ್ ಚೆನ್ನಾಗಿದೆ, ಇನ್ನೂ ಮುಂದೆ ನೋಡೋದಿದೆ. ಆದರೆ ನಾವು ಫಿಲಮ್ ನೋಡಿ ಕಲಿಯೋಕ್ಕಿಂತ ಡೈರೆಕ್ಟಾಗಿ ಮಕ್ಕಳಿಗೆ ಮೊಬೈಲಿಂದ ದೂರ ಇಟ್ಬಿಟ್ಟು ಡೈ ತಂದೆ ತಾಯಿನೂ ಮೊಬೈಲಿಂದ ದೂರ ಆಗಬೇಕು. ಪ್ಲೀಸ್, ನನ್ನ ಮಗಳಿಗೂ ಇವೆಲ್ಲ ನಾನು ಕಲಿಸಿದ್ದೀನಿ, ಚೆನ್ನಾಗಿ ಮಾಡ್ತಾಳೆ ಅವಳು. ದಯವಿಟ್ಟು ಎಲ್ಲ ಮಕ್ಕಳಿಗೂ ನೀವು ಇದನ್ನು ಹೇಳ್ಕೊಡಿ, ಅವ್ರವ್ರ ಸೇಫ್ಟಿ ಅವ್ರವ್ರ ಇದನ್ನ ನೋಡ್ಕೊಳ್ಳೋ ಒಂದು ಇದು ಮಾಡಿ. ದಯವಿಟ್ಟು ಮೊಬೈಲನ್ನು ದೂರ ಮಾಡಿ ಅಂತ ಬೇಡ್ಕೋತೀನಿ ಅಷ್ಟೇ.
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇನ್ಸ್ಪೈರ್ ಆಗಿದೆ, ಮಕ್ಳಿಗೆ ಇನ್ಸ್ಪೈರ್ ಆಗಿದೆ. ಅಲ್ಲದೆ ಮಕ್ಕಳು ಅಂದರೆ ಇವಾಗ ಕೆಲವೊಂದ್ಸತಿ ಏನಾಗುತ್ತೆ, ಬಡವ್ರ ಮಕ್ಳುಗಳಿಗೆ ಭವಿಷ್ಯ ಇಲ್ಲ ಅನ್ನೋದು ಮೂವಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ಅಂದರೆ ಮೂವಿ ತುಂಬ ಚೆನ್ನಾಗಿದೆ. ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಚೆನ್ನಾಗಿದೆ ಮೂವಿ. ಸ್ಲಮ್ ಸ್ಲಮ್ ಮಕ್ಳಿಗೆ ಹೇಳ್ತಾರೆ, ಇದು ನೋಡಿ ಕಲ್ತ್ಕೊಬೇಕು, ಆ ಥರ ಎಲ್ಲ ಮಾಡಬಾರ್ದು.
ಮಕ್ಕಳು ನೋಡಲೇಬೇಕಾಗಿರೋಂಥ ಪಿಕ್ಚರ್ ಇದು.
ತುಂಬಾ ಚೆನ್ನಾಗಿದೆ ಮೂವಿ, ನೋಡ್ಬೇಕು. ಇಂಟರ್ವೆಲ್ ಆದ್ಮೇಲೆ ಆಗಿದೆ ಅಂತ ನೋಡಬೇಕು, ಆದ್ಮೇಲೆ ಮತ್ತೆ ಮಾತಾಡ್ತೀನಿ.
ಫಿಲಮ್ ಹಳ್ಳಿ ಹಳ್ಳಿ ಹುಡುಗರಿಗೆ ಎಜುಕೇಷನ್ನು ಮತ್ತು ಸೇಫ್ಟಿ ಹೇಗಿರಬೇಕಾಗಿದೆ, ತುಂಬ ಚೆನ್ನಾಗಿದೆ. ಇಂಥದ್ದನ್ನು ನೋಡಿದರೆ ಯುವ ಪ್ರತಿಭೆನೋಗೆ ಒಳ್ಳೆಯ ಅವಕಾಶವೂ ಇದೆ. ತುಂಬ ಒಳ್ಳೆ ಚೆನ್ನಾಗಿ ಬಂದಿದೆ ಮೂವಿ.
ಟೂರ್ನಮೆಂಟ್ ಸೋತ್ಬಿಟ್ಟೆ ಅಂತ ಡಿಪ್ರೆಷನ್ ಇದ್ಲಂತೆ. ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿ ಅವಳನ್ನ ಚಾಂಪಿಯನ್ ಮಾಡ್ಬೋದು ಅಂತ ನಂಗನ್ಸುತ್ತೆ.
ಫಸ್ಟ್ ಅಷ್ಟು ಕಾನ್ಫಿಡೆಂಟ್ ಇದ್ದಿಲ್ಲ ಅವಳ ಮೇಲೆ.
The best for the upcoming national championship.
ಶಿವಮೊಗ್ಗದ ಕಲಾವಿದರು ನಮ್ಮ ಋತುಸ್ಪರ್ಶ ಅವರು ನಮ್ಮ ಶಿವಮೊಗ್ಗದ ಕಲಾವಿದರು ಅನ್ನೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಎಸ್ ಎಂ ಅವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಪಾಪ ಪ್ರಿಪ್ರೇಷನ್ ಸಂಪೂರ್ಣ ತಂಡ ಮಾಡ್ತಾ ಇತ್ತು. ಕೊನೆಗೆ ಇವತ್ತು ಕೂಡ ಹನ್ನೊಂದುವರೆ ಆಯ್ತು ನಾವು ಬರೋಸಂದ್ರೆ ಐದು ನಿಮಿಷ ಮಿಸ್ ಆಯ್ತು ನನಗೆ ಸ್ಟಾರ್ಟಿಂಗ್ ಅಲ್ಲಿ. ಸೊ ಪುಟ್ಟಿ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ನನ್ನ ತಂಗಿ ಮಗಳು ಕೂಡ ಯು ಎಸ್ ಅಲ್ಲಿ ಇದ್ದಾಳೆ. ಅವಳ ಹೆಸರು ಋತು. ಅವಳು ಋತು ಅಂತ ಹೆಸರು ಬಂದ ತಕ್ಷಣ ಅವಳ ಜ್ಞಾಪಕನೂ ಕೂಡ ಬಂತು. ಅವಳು ಇದೆ ಸ್ವಲ್ಪ ಈಗ ಏಜ್ ಆಗಿದೆ, eleven twelve eighteen years seventeen years ಅವಳು ಇವಾಗ. ಆ ಏಜ್ ಅಲ್ಲಿ ತುಂಬಾ ಚೆನ್ನಾಗಿ ಇದೇ ತರ ಪುಟ್ಟಿ ಪುಟ್ಟಿ ನೋಡ್ದಂಗೆ ಅವಳ ಜ್ಞಾಪಕ ಬಂತು ನನಗೂ ಕೂಡ. ಆ, ಇತ್ತೀಚಿನ ದಿನಗಳಲ್ಲಿ ತಮ್ಮ ದಿನನಿತ್ಯದ ಬೆಳವಣಿಗೆಗಳೆಲ್ಲ ನಾವೆಲ್ಲ ನೋಡ್ತಾ ಇದೀವಿ, ಯಾವ ತರ ಪರಿಸ್ಥಿತಿಗಳು ಹೆಣ್ಮಕ್ಳಿಗೆ ಅಥವಾ ಈ ತರ ಕೇಸ್ಗಳು ನಡೀತಾ ಇದಾವೆ ಅನ್ನೋದನ್ನ. ಅದನ್ನ ಈ ಒಂದು ಕಲೆಯನ್ನ ಒಂದು ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಒಂದು ಉತ್ತಮವಾದ ಚಿತ್ರವನ್ನ ನಿರ್ಮಿಸಿ ಸಂಪೂರ್ಣ ಚಿತ್ರತಂಡ ರೆಡಿ ಮಾಡಿದೆ. ಇದನ್ನ ತಾವೆಲ್ಲರೂ ನಮ್ಮ ತಮ್ಮ ಮಕ್ಕಳಿಗೂ ಕೂಡ ತೋರಿಸಿ, ಅದೇ ರೀತಿ ಪುಟ್ಟಿಗೆ ಇನ್ನೂ ಬೇರೆ ದೇಶ ವಿದೇಶಗಳಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗ್ಲಿ.
ಎರಡು ಮೂರು ವಿಷಯ. ಒಂದು, ನಾನು ಋತು ಬಗ್ಗೆ ಹೇಳಬೇಕು. ಕೆಲವು ವ್ಯಕ್ತಿಗಳು ಹುಟ್ಟಿನಿಂದಲೇ ಪ್ರತಿಭಾವಂತರಾಗಿ ಹುಟ್ಟಿರ್ತಾರೆ. ಅಂತಹ ಒಂದು ಪ್ರತಿಭೆ ನನ್ನಲ್ಲಿ ನನಗೆ ಋತು ಸ್ಪರ್ಶ ಅವರಲ್ಲಿ ಕಾಣ್ತಾ ಇದೆ. ಆ ಹುಡುಗಿ, ಆಕೆಯ ನಾನು ಸಾಧನೆಗಳ ಬಗ್ಗೆ ಓದ್ತಾ ಇದ್ದೆ. ನಾನು ರಘು ಅವರ ಹತ್ರ ತರಿಸ್ಕೊಂಡು ತಿಳ್ಕೊಬೇಕು ಅಂತ ನೋಡ್ತಾ ಇದ್ದೆ. ನಿಜಕ್ಕೂ ನಮ್ಮ ಶಿವಮೊಗ್ಗದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಖ್ಯಾತಿಯನ್ನ ಶಿವಮೊಗ್ಗಕ್ಕೆ ತಂದುಕೊಡುವಂತಹ ಒಬ್ಬ ಹುಡುಗಿ ಋತು. ಆ ಹುಡುಗಿಗೆ ಒಳ್ಳೇದಾಗ್ಲಿ.
ನನ್ನ ಒಂದು ಪುಟ್ಟ ಸಮಾಜ ಇಷ್ಟು ದೊಡ್ಡ ಸಿನಿಮಾದಲ್ಲಿ ಮಿಂಚ್ತಾ ಇದ್ದಾಳೆ. ಮತ್ತೆ ಅವಳಿಗೆ ನೋಡಿದಾಗ ನಿನ್ನೆ ನನ್ನ ಶಾಲೆಗೆ ತಗೊಂಡೋಗಿದ್ದೆ ರಾಮಕೃಷ್ಣ ಸ್ಕೂಲಿಗೆ, ನನಗೇನು ಅನ್ನಿಸ್ಲಿಲ್ಲ. ಬಟ್ ಸಿನಿಮಾ ನೋಡಿದ್ಮೇಲೆ she has become a big star. Congratulations.
ಜನತೆಗೆ ನನ್ನ ನಮಸ್ಕಾರ. ನಾನು ನಿಮ್ಮ ಋತುಸ್ಪರ್ಶ. ಮೂವಿ ಚೆನ್ನಾಗಿತ್ತಾ? ಇದೇ ಇದೇ ಥರ ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು ಎಂದು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರಗಳು ಸರ್. ಸಿನಿಮಾ ಇದು ಒಂದು ಅಚ್ಚುಕಟ್ಟಾದ ಸಿನಿಮಾ, ನೀವು ನೋಡಿದ್ರಿ. ತುಂಬ ಮಕ್ಕಳಿಗೆ ತೋರಿಸಲೇಬೇಕಾದಂಥ ಸಿನಿಮಾ. ದಯವಿಟ್ಟು ನೀವು ಮಾಡಬೇಕಾದ ಕೆಲಸ ಇಷ್ಟೇ, ನಿಮ್ಮ ನಿಮ್ಮ ಸ್ಟೇಟಸ್ಗಳಲ್ಲಿ ನಿಮ್ಮ ಆತ್ಮೀಯರಿಗೆ, ಸ್ನೇಹಿತರಿಗೆ ಒಂದು ಮೆಸೇಜ್ ಡ್ರಾಪ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಡ್ರಾಪ್ ಮಾಡಿ. ನೋಡಿ, ಮಕ್ಕಳು, ಅದರಲ್ಲೂ ಮಕ್ಕಳಿದ್ರೆ, ಹೆಣ್ಣು ಮಕ್ಕಳಿದ್ರೆ ದಯವಿಟ್ಟು ಬಂದು ನೋಡಲಿಕ್ಕೆ ಒಂದ್ಸರಿ ಹೇಳಿ ಸರ್. ಅದನ್ನು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೋತೀನಿ. ಯಾಕಂದರೆ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ, ಅಂದರೆ ಪ್ರತಿಯೊಬ್ಬ ಪೋಷಕರು ಕೂಡ ಮಕ್ಕಳಿಗೆ ತೋರಿಸ್ಬೇಕಾದಂಥ ಸಿನಿಮಾ. ಆ ನಿಟ್ಟಿನಲ್ಲೇ ಈಕೆ ಟ್ಯಾಲೆಂಟ್ ನೋಡಿ ಈಕೆಯ taekwondo ಚಾಂಪಿಯನ್ ಅಂತ ಗೊತ್ತಾದ ಮೇಲೆ ಅದರ ಬಗ್ಗೆ ಸ್ಟಡಿ ಮಾಡಿ ಮಾಡಿರುವಂತಹ ಸಿನಿಮಾ ಇದು. ಹಾಗಾಗಿ ನೀವುಗಳು ಮಾಡಬೇಕಾದ ಇಷ್ಟೇ ಕೆಲಸ, ದಯವಿಟ್ಟು ನಿಮ್ಮ ಸ್ಟೇಟಸ್ ಹಾಕೊಳ್ಳಿ. ಫೇಸ್ಬುಕ್ ತುಂಬ ಹೆಚ್ಚು ಕಡಿಮೆ ಎಲ್ಲ ಇರ್ತೀರಿ ಅನ್ಕೋತೀನಿ. ಫೇಸ್ಬುಕ್ಕಲ್ಲಿ ಒಂದಕ್ಕಿಂತ ಮೋರ್ ಅಕೌಂಟ್ ಇದ್ದೇ ಇರುತ್ತೆ. ದಯವಿಟ್ಟು ಆ ಅಕೌಂಟಲ್ಲಿ ಒಂಚೂರು ನಮ್ಮದು ಪೋಸ್ಟ್ ಎಲ್ಲೆಲ್ಲೋ ಸಿಗುತ್ತೆ, ಹಾಕ್ಬಿಟ್ಟು ಅದ್ರ ಬಗ್ಗೆ ನಾಲ್ಕು ಮಾತುಗಳನ್ನ ಬರೆದು ನೋಡಿ ಅಂತ ಪ್ರೇರೇಪಿಸ್ತೀವಿ. ಯಾಕಂದರೆ ನಾವು ತುಂಬ ಪ್ರಚಾರ ಮಾಡ್ಬೋದು. ನಮ್ಮ ಪ್ರಚಾರ ಏನಾಗುತ್ತೆ, ನಮ್ಮ ಸಿನಿಮಾ ಬಗ್ಗೆ ಪ್ರಚಾರ ಮಾಡ್ದಂಗೆ ಅವ್ರ ಸಿನಿಮಾ ಅವ್ರು ಹೊಗಳ್ಕೊತಾರೆ ಅಂತ ಆಗುತ್ತೆ. ಈಗ ನಾನು ಎಷ್ಟೇ ಚೆನ್ನಾಗಿದೆ ಹಂಗೆ ಹಿಂಗೆ ಅಂದ್ರೆ ನನ್ನ ಬಗ್ಗೆ ಅವ್ನ ಸಿನಿಮಾ ಮಾಡ್ಕೋತಾನೆ ಹೊಗಳ್ಕೊತಾನೆ ಅಂತ ಆಗುತ್ತೆ. ದಯವಿಟ್ಟು ನೀವು ನೋಡಿದವ್ರು ಹೇಳಿದಾಗ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ಬೇರೆಯವ್ರಿಗೆ ಆಡಿಯನ್ಸ್ಗೆ.
ಈ ಸಿನಿಮಾ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಫಸ್ಟು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಿ, ಆಮೇಲೆ ಎಜುಕೇಷನ್, ಆಮೇಲೆ ಎಲ್ಲನೂ. ಹೆಣ್ಣು ಗಂಡು ಭೇದ ಭಾವ ಮಾಡಬೇಡಿ. ಹೆಣ್ಮಕ್ಳು ಎಷ್ಟು ಅವರು ಗಂಡು ಮಕ್ಳಿಗೆ ಎಷ್ಟು ಹಕ್ಕಿದೆಯೋ ಅವ್ರಿಗೂ ಅಷ್ಟು ಹಕ್ಕೇ ಇದೆ. ಅವರು ಎಲ್ಲದಕ್ಕೂ ಸರಿ ಸಮಾನ ಹಕ್ಕರು. ಅವರನ್ನ ಯಾವತ್ತೂ ಹೆಣ್ಮಗು ಅಂತ, ಓ ನನಗೆ ಹೆಣ್ಮಗು ಹುಟ್ಬಿಡ್ತು, ಎರಡನೇದು ಹೆಣ್ಮಗು ಆಯಿತು ಅಂತ ದಯವಿಟ್ಟು ಅವ್ರನ್ನ ಒಂಥರ ಬೇರೆ ಥರ ಯೋಚನೆ ಮಾಡಬೇಡಿ. ಅವ್ರು ಎಲ್ಲದಕ್ಕೂ ಸಮ. ಫಸ್ಟು ಮಕ್ಳಿಗೆ ಸಂಸ್ಕಾರ ಕೊಡಿ. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ಸೆಲ್ಫ್ ಡಿಫೆನ್ಸು ಅಷ್ಟೇ ಇಂಪಾರ್ಟೆಂಟು. ಅದ್ರ ಜೊತೆಗೆ ಗಂಡು ಮಕ್ಳಿಗೂ ಹೆಣ್ಮಕ್ಳ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋದನ್ನು ಕಲಿಸಿ.
ಕರ್ನಾಟಕದ ಮಕ್ಕಳ ಪರವಾಗಿ ಋತುಸ್ಪರ್ಶ ಮ್ಯಾನೇಜರ್ ಆದಂತ ಪುರುಷೋತ್ತಮ್ ಸರ್ ಕೂಡ ಇದ್ದಾರೆ. ಅವ್ರಿಗೂ ಕೂಡ ವಿಶೇಷವಾದ ಆಹ್ವಾನ.
ಚಿತ್ರ ನೋಡಿದಾಗ ಒಬ್ಬ ಚಿಕ್ಕ ಬಾಲಕಿಯಲ್ಲಿ ಎಷ್ಟೊಂದು ಪ್ರತಿಭೆ ಇರುತ್ತೆ, ಅದನ್ನು ನಾವು ಯಾವ ರೀತಿ ಬೆಳೆಸಬೇಕು ಅಂತ ಅವರ ತಂದೆ ತಾಯಿಗಳು ಸಂಸ್ಕಾರವನ್ನು ಕೊಟ್ಟು ಅವರ ಪ್ರತಿಭೆಗೆ ಪುರಸ್ಕಾರವನ್ನು ಕೊಟ್ಟು ಆ ಪ್ರತಿಭೆಯನ್ನು ಬೆಳೆಸುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮಕ್ಕಳ ಸಿನಿಮಾ ತುಂಬಾ ದಿವಸದ ನಂತರ ಬಂದಿದೆ. ಈ ರೀತಿ ಸಿನಿಮಾನ ಆ ಪದೇ ಪದೇ ಬರ್ತಾ ಇರಬೇಕು ಅನ್ಕೊಳ್ತೀನಿ. ಯಾಕಂದ್ರೆ ಈಗ ಮಕ್ಕಳ ಮೇಲೆ ಆಗ್ತಿರೋ ದೌರ್ಜನ್ಯಕ್ಕೆ ಈಗ ಮಕ್ಕಳ ಸಿನಿಮಾ ಬೇಕೇ ಬೇಕು ಅನ್ಸುತ್ತೆ. ಖಂಡಿತ ಎಲ್ಲ ಸ್ಕೂಲ್ ಮಕ್ಕಳಿಗೂ ಈ ಸಿನಿಮಾ ತೋರಿಸ್ಬೇಕು, ಮಕ್ಕಳ ಪೇರೆಂಟ್ಸ್ ಕೂಡ ಈ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ. ಖಂಡಿತವಾಗಿಯೂ ಸಿನಿಮಾ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ನೋಡ್ಬೇಕಾಗಿರೋ ಸಿನಿಮಾ.
ಮಗು ಧೈರ್ಯವಾಗಿ ಎಲ್ಲ ಥರನೂ ಕಲ್ತಿರೋದಕ್ಕೆ ಹೆಣ್ಮಕ್ಳು ಹೇಗೆ ಬಾಳಬೇಕು, ಹೇಗೆ ನಡ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿದೆ.
ನಾವು ನೋಡಿದ್ರೆ ಸಲ್ಮಾನ್ ಖಾನ್ ಜೊತೆ ಅವಾಗ ಬಜರಂಗಿ ಭಾಯ್ಜಾನಲ್ಲಿ ಒಂದು ಹುಡುಗಿ ಮಾಡಿದ್ ನೋಡಿ, ಸೇಮ್ ಆ ನೆನ್ಪು ಬರುತ್ತೆ. ಮತ್ತೆ ಸೆಲ್ಫ್ ಡಿಫೆನ್ಸ್ ಹೆಂಗೆ ಅಂತ ಹೇಳಿ ಒಂದು ಕಲ್ತ್ಕೊಬೇಕು ಈ ಫಿಲಮ್ ನೋಡಿ.
ನಾವೀಗ ಫಸ್ಟ್ ಆಫ್ ಆಲ್ ಸ್ಲಮ್ ಮಕ್ಕಳು ಹಾಗೆ ಹೀಗೆ ದುಡ್ಡಿಲ್ಲ ಓದ್ಸೋಕ್ಕಾಗಲ್ಲ ಅಂತೇಳಿ ತುಂಬ ಹಿಂದೆ ಜರ್ಕೊಂತಾರೆ ತಾಯಿ ತಂದೆ. ಈ ಪ್ರೋತ್ಸಾಹ ಕೊಡಬೇಕು ಇಂಥ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿರತ್ತೆ. ನೋಡ್ರಿ, ಈ ಥರ ಎಲ್ಲ ಮುಂದೆ ಬಂದು ಈ ಥರ ಎಲ್ಲ ಫಿಲಮ್ ಮಾಡೋದು ಎಷ್ಟು ಖುಷಿ ಅನ್ಸುತ್ತೆ.
ಈ ಚಿತ್ರ ನೋಡಿದ ಮೇಲೆ ಕನ್ನಡಕ್ಕೊಬ್ಬರು ಉತ್ತಮ ಬಾಲನಟಿಯನ್ನು ವ್ಯಕ್ತಿ ಸಿಕ್ಕಿದ್ದಾರೆ. ಇಂಥ ಪಿಕ್ಚರ್ಗಳನ್ನ ಜನ ಬಂದು ನೋಡಬೇಕು. ಎಲೆಮರೆಕಾಯಾಗಿರುವಂಥ ಎಲೆಮರೆಕಾಯಾಗಿರುವಂಥ ಈ ಆಟನ ಇಡೀ ಭಾರತಕ್ಕೆ ತೋರಿಸಿದ್ದಾರೆ.
ಆ ಸಿನಿಮಾ ನೋಡೋದಕ್ಕೆ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಸಿನಿಮಾ ತುಂಬಾ ಒಳ್ಳೆ ಸಿನಿಮಾ. ಯಾಕೆಂದ್ರೆ ಮಕ್ಕಳ ಸಿನಿಮಾ ಬರ್ತಾ ಇಲ್ಲ ಇವಾಗ. ನಾವು ಬರೀ ಎಲ್ಲ ಸಿನಿಮಾದಲ್ಲೂ ನೋಡ್ತಾ ಇದೀವಿ, ಆ, ಬರೀ ಜಗಳ ಆಡೋದು, ಹೊಡೆದಾಟೋದು. ಏನ್ ಹೇಳ್ಕೊಡ್ಬೇಕು ಮಕ್ಕಳಿಗೆ? ಸಿನಿಮಾನ ತೋರಿಸಿ ನಾವು ಬರೀ ಜಗಳ ಆಡ್ರಿ ಅಂತ ಹೇಳ್ಕೊಡ್ಬೇಕಾ? ಇಂಥ ಸಿನಿಮಾಗಳು ಸಮಾಜಕ್ಕೆ ತುಂಬಾ ಇಂಪಾರ್ಟೆಂಟ್.
Taekwondo girl ಈ ಸಲ ತುಂಬಾ ಚೆನ್ನಾಗಿ ಉತ್ತಮವಾಗಿ ಮೂಡಿ ಬಂದಿದೆ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಒಂದು ಆ, ಕಲೆ ಅಂತಾನೆ ಹೇಳ್ಬೋದು taekwondo. ಸೊ ಹೆಣ್ಮಕ್ಳಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂತಹ ಶೋಷಣೆಗಳ ಬಗ್ಗೆ ಇಲ್ಲಿ ಚಿತ್ರತಂಡ ಒಂದು ಒಂದು ವಿ- ವಿಭಿನ್ನವಾದ ಪ್ರಯತ್ನ ಮಾಡಿ ಇತ್ತೀಚಿನ ಅವಶ್ಯಕತೆ ಇರ್ತಕ್ಕಂಥ ಒಂದು ಕಲೆಯನ್ನ ಪ್ರದರ್ಶನ ಮಾಡಿದೆ.
ಇದೀಗ ತಾನೇ taekwondo girl ಸಿನಿಮಾ ನೋಡಿದೆ. ತುಂಬ ಚೆನ್ನಾಗಿ ಆ, ಕತೆ ಇರಬಹುದು ಮತ್ತೆ ಚಿತ್ರೀಕರಣ ಇರಬಹುದು, ತಾಂತ್ರಿಕವಾಗಿ ಕೂಡ ತುಂಬ ಚೆನ್ನಾಗಿದೆ. ಇದೊಂದು ಮಕ್ಕಳ ಸಿನಿಮಾ ಅಂದ್ರೆ ಆ, ಮಕ್ಕಳ ಸಿನಿಮಾಗಳು ತುಂಬ ಬರ್ತವೆ. ಅಂದ್ರೆ ಏನೋ ಒಂದು ಲಿಮಿಟೇಷನ್ ನಲ್ಲಿ ಮಾಡಿರ್ತಾರೆ, ಆ, ಯಾವುದೋ ಅವಾರ್ಡ್ಗೋ ಅಥವಾ ಸಬ್ಸಿಡಿಗೋ ಮಾಡಿರೋ ಸಾಧ್ಯತೆಗಳು ಇರ್ತವೆ. ಆದ್ರೆ ಇದು ಹಾಗಲ್ಲ, ಇದರಲ್ಲಿ ಒಳ್ಳೆಯ ಮೆಸೇಜ್ ಇದೆ. ಆ, ಈ ತರಹದ ಸಿನಿಮಾಗಳು ಹೆಚ್ಚು ಹೆಚ್ಚು ಬರಬೇಕು. ಈ ಸಿನಿಮಾಕ್ಕೆ ಎಲ್ಲರಿಂದ ಪ್ರೋತ್ಸಾಹ ಸಿಗಬೇಕು.
ನಮಸ್ಕಾರ, ನನ್ನ ಹೆಸರು ರವೀಂದ್ರ ವೆನಿಶಿ ಅಂತ. ನಾನು taekwondo girl ಅನ್ನೋ ಸಿನಿಮಾದ ನಿರ್ದೇಶಕ. ಈ ಸಿನಿಮಾ ಒಂದು ಮಕ್ಕಳಿಗೋಸ್ಕರ ತಯಾರಾಗಿರುವಂಥ ಚಿತ್ರ. ಇವಾಗ ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡ್ಬೋದು, ಆದರೆ ಇವಾಗ ನನ್ನ ಸಿನಿಮಾ ನೋಡಿದಂತಹ ಒಬ್ಬರು ವಿಶೇಷವಾದಂತಹ ಆತ್ಮೀಯರಿದ್ದಾರೆ. ಅವ್ರ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ.
ಇವರು ಸಿನಿಮಾ ನೋಡಿದ್ದಾರೆ. ಸಿನಿಮಾ ನೋಡಿದ ಇವ್ರು ಯಾಕೆ ವಿಶೇಷ ಅಂದ್ರೆ ಬರೀ ಆಡಿಯನ್ಸ್ ಅಲ್ಲ, ಇವರು ಇವರು taekwondo ಕೋಚ್ ಕೂಡ. ನಮ್ಮ ಸಿನಿಮಾ ಕೂಡ taekwondo ಮೇಲಿದೆ. ಹಾಗಾಗಿ ಈ ಸಿನಿಮಾದ ಕಥೆ ಹೇಗಿದೆ, ಟೇಕ್ವಾಂಡೋದು ಫಾರ್ಮ್ ಸರಿಯಾಗಿದೆ ಅನ್ನೋದ್ರ ಅಂದ್ರೆ ಒಟ್ಟಾರೆ ಒಂದು ವಿಮರ್ಶೆನ ಇವ್ರು ಹೇಳ್ತಾರೆ. ಇವ್ರ ವಿಮರ್ಶೆ ನಾನು ನಂಬ್ತೀನಿ. ದಯವಿಟ್ಟು ಹೇಳಿ ಮೇಡಮ್, ಹಂಗನಿಸ್ತದೆ.
ನಮಸ್ತೆ ಎಲ್ಲರಿಗೂ. ಈ ಮೂವಿ ಮೂವಿಯಲ್ಲಿ ಬಂದ್ಬಿಟ್ಟು ಮೇನ್ ಆಗಿ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಎಷ್ಟು ಮುಖ್ಯ ಅನ್ನೋದನ್ನು ತೋರಿಸಿದ್ದಾರೆ. ಮತ್ತು ಅದ್ರ ಜೊತೆಗೆ taekwondo ಗೇಮು ಎಷ್ಟು ಮಾರ್ಷಲ್ ಆರ್ಟ್ಸಲ್ಲಿ ಬಂದು ಅದು ಎಷ್ಟು ಇಂಪಾರ್ಟೆಂಟ್ ಇದೆ, ಸ್ಪೋರ್ಟ್ಸಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ, ಇದು ಒಂದು ಒಲಿಂಪಿಕ್ ಗೇಮ್ ಅಂತ ತೋರಿಸಿ ತೋರಿಸಿದ್ದಾರೆ. ಸ್ಪೋರ್ಟ್ಸ್ ಕೋಟಾದಲ್ಲಿ ಮಕ್ಕಳಿಗೆ ಎಜುಕೇಷನ್ ಸೀಟ್ ಸಿಗತ್ತೆ, ಮತ್ತು ಜಾಬ್ಸ್ ಗೌರ್ಮೆಂಟ್ ಜಾಬ್ಸಿಗೆ ಅಪ್ಲೈ ಮಾಡ್ಬೋದು, ಇದನ್ನೆಲ್ಲ ತೋರಿಸಿದ್ದಾರೆ. ಮತ್ತು ಸೆಲ್ಫ್ ಡಿಫೆನ್ಸ್ ಮಾತ್ರ ಅಂತಲ್ಲ, ಅದ್ರ ಜೊತೆಗೆ ಮಕ್ಕಳಿಗೆ ಎಷ್ಟು ಯೂಸ್ ಆಗುತ್ತೆ, ಎಷ್ಟು ಇದು ಸ್ಫೂರ್ತಿ ಕೊಡುತ್ತೆ, ಎಷ್ಟು ಮೆಂಟಲಿ ಫಿಸಿಕಲಿ ಅವರು ಪ್ರಿಪೇರ್ ಆಗ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಈ ಮೂವಿ ನೋಡಿ ನಮಗೆ ತುಂಬ ಖುಷಿ ಆಯಿತು.
ಇಪ್ಪತ್ತನೇ ತಾರೀಕು ಶುಕ್ರವಾರ ಬಿಡುಗಡೆ ಆಗ್ತಾ ಇದೆ. ನಿಮ್ಮ ಶಿವಮೊಗ್ಗದಲ್ಲಿ ಬಿಡುಗಡೆ ಆಗ್ತಾ ಇದೆ, ಬೆಂಗಳೂರಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ, ಪೋಷಕರು ದಯವಿಟ್ಟು ನಿಮ್ಮ ಮಕ್ಕಳನ್ನ ಕರ್ಕೊಬನ್ನಿ. ಹಾಗೆ ಶಿಕ್ಷಣ ಸಂಸ್ಥೆಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಸ್ಟೂಡೆಂಟ್ಗಳನ್ನ ದಯವಿಟ್ಟು ಕರ್ಕೊಬನ್ನಿ. ನೀವು ಕರ್ಕೊಂಡು ಬಂದು ಅವ್ರಿಗೆ ತೋರಿಸಿ, ಅವ್ರಿಗೆ ನೀವು ಇದರಲ್ಲಿ ಏನೇನು ಮುಖ್ಯಾಂಶ ಇದೆ ಅಂತ ತಿಳಿ ಹೇಳಿ ಅಂತ ಹೇಳ್ತೀನಿ. ಯಾಕಂದ್ರೆ ಬರೀ ಸಿನಿಮಾ ನೋಡಿದ ತಕ್ಷಣ ಮಕ್ಕಳಿಗೆ ಅರ್ಥ ಆಗದೆ ಇರ್ಬೋದು, ಬರೀ ಅವ್ರಿಗೆ ವಿಜುವಲ್ಸ್ ಅಷ್ಟೇ ಕ್ಯಾಚ್ ಆಗ್ಬೋದು. ಅದ್ರ ಹಿಂದ್ಗಡೆ ಈಗ ಇವರು ಫೈಂಡ್ ಔಟ್ ಮಾಡಿದ್ರು, ಅದ್ರಲ್ಲಿ ಒಂದಷ್ಟು ಮೆಸೇಜ್ ಏನಿದೆ ಅಂತ ಅಂಥದನ್ನ ನೀವು ದಯವಿಟ್ಟು ಹೇಳ ಮೇಲೆ ಆ ಹುಡುಗಿ ಏನು ಮಾಡಿದಾಳೆ ಋತುಸ್ಪರ್ಶ, ಅದು ರಿಯಲ್ taekwondo ಚಾಂಪಿಯನ್ನು.
ಅವು ಅವಳು ರಿಯಲ್ taekwondo ಚಾಂಪಿಯನ್ ಇಟ್ಕೊಂಡು ಒಂದು ರೀಲ್ ಮೇಲೆ ಒಂದು taekwondo ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಅದನ್ನು ನೀವು ಪೋಷಕರು ತೋರಿಸ್ತಾರೆ, ಮಕ್ ಮಕ್ಕಳಿಗೆ ತೋರಿಸ್ತಾರೆ, ಪೋಷಕರು ಮಕ್ಕಳು ಕೂಡ ಇನ್ಸ್ಪೈರ್ ಆಗ್ತವೆ. ಮತ್ತು ಈ ಚಿತ್ರದ ನಿರ್ಮಾಪಕ ಡಾಕ್ಟರ್ ಸುಮಿತಾ ಪ್ರವೀಣ್ ಮತ್ತು ಪ್ರವೀಣ್ ಸಿ ಭಾನು ಅಂತ ಕೋ ಪ್ರೊಡ್ಯೂಸರ್ ಇದ್ದಾರೆ. ಇವರು ಇಡೀ ಶಿವಮೊಗ್ಗದವರು. ಶಿವಮೊಗ್ಗದ ಜನತೆ ನಿಮ್ಮ ಶಿವಮೊಗ್ಗದ ಪ್ರತಿಭೆಗಳನ್ನ ಬೆಳೆಸಿದ್ರೆ ಖಂಡಿತವಾಗಿ ಅವ್ರು ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ ಅಂತ ಕೇಳ್ಕೊತೀನಿ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಫೇಸ್ಬುಕ್ಕಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ನಿಮ್ಮ ಫೋನಲ್ಲಿ, ಮೆಸೇಜಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಿನಿಮಾವನ್ನು ನೋಡಿ ಒಂದು ಪೋಸ್ಟ್ ಹಾಕಿ. ಧನ್ಯವಾದಗಳು.
ಆ, ಇವತ್ತು ಆ, ನಮ್ಮ ಶಿವಮೊಗ್ಗದಲ್ಲಿ ಭಾರತ್ ಸಿನಿಮಾದಲ್ಲಿ ನಮ್ಮ taekwondo girl movie ನೋಡಿದ್ದಾರೆ ಇವರು. ಕೇಳೋಣ ಹೆಂಗಿದೆ, ಹೆಂಗಿರುತ್ತಂತ. ಆ, ನೀವು ಇವಾಗ ಥಿಯೇಟರಿಂದ ಬಂದಿದ್ದೀರಾ ಆಚೆ, ಹೆಂಗ್ ಅನ್ಸ್ತು ನಮ್ಮ taekwondo girl cinema?
ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ನಂಗೆ ಈ ಮೂವಿ ನೋಡಿ ನನಗೂ ಟೇಕ್ taekwondo ಕಲಿಬೇಕಂತ ಆಸೆ ಆಗ್ತಾ ಇದೆ. ಎಲ್ಲರದು ಸಪೋರ್ಟ್ ಸಿಗಬೇಕು. ಮೂವಿ ತುಂಬ ಚೆನ್ನಾಗಿತ್ತು. ಇನ್ನೂ ಹೆಚ್ಚು ಕಡೆ ಹೋಗಿ ಇವ್ರಿಗೆ ಸಪೋರ್ಟ್ ಸಿಗಬೇಕು ಅಂತ ಆಶಿಸ್ತೇನೆ.
ನನಗೆ ತುಂಬ ಇಷ್ಟ ಆಯಿತು ಮೂವಿ. ನನಗೂ taekwondo ಕಲಿಬೇಕಂದ್ರೆ ತುಂಬ ಇಷ್ಟ. ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಖುಷಿ ಆಯಿತು. ನಾನು ನಮ್ಮ ಅಕ್ಕಂತರ ಆಗ್ಬೇಕಂತ ಅನ್ಕೊಂಡಿದ್ದೀನಿ. Thank you.
Thank you.
Thank you. Hi, okay, hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಋತುಸ್ಪರ್ಶ. ಆ, ಇವತ್ತು ನಮ್ಮ taekwondo girl cinema premiere show ನಡೀತಾ ಐತೆ ಶಿವಮೊಗ್ಗದಲ್ಲಿ. ಆಮೇಲೆ ಮೂವತ್ತನೇ ತಾರೀಕು ಅಫಿಷಿಯಲಿ ರಾಜ್ಯಾದ್ಯಂತ ರಿಲೀಸ್ ಆಗ್ತೈತೆ. ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊತಾ ಇದ್ದೀನಿ. Thank you.